ಬಿಜೆಪಿಯ ಮೈತ್ರಿ ಏನಿತ್ತು ಬಾಯಿ ಬಾಯಿ.
ಬಂಗಾರಪೇಟೆ ಮತ್ತು ಬೂದಿಕೋಟೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಉಪಚುನಾವಣೆ ವಿಜಯೋತ್ಸವವನ್ನು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಆಚರಣೆ ಮಾಡಲಾಯಿತು. ನ್ಯೂಸ್ 5ಗೆ ಸ್ವಾಗತ. ಗ್ಯಾರಂಟಿ ಸರ್ಕಾರಕ್ಕೆ ಮತ್ತಷ್ಟು ಜನಬೆಂಬಲ. ಶಿಗ್ಗಾವಿ, ಸವಣೂರು, ಸಂಡೂರು, ಚನ್ನಪಟ್ಟಣ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಬಂಗಾರಪೇಟೆ ಮತ್ತು ಬೂದಿಕೋಟೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪಟ್ಟಣದ ಕುವೆಂಪು ವೃತ್ತದಲ್ಲಿ ವಿಜಯೋತ್ಸವವನ್ನು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಆಚರಣೆ ಮಾಡಿದರು. ನಮ್ಮ ಪಕ್ಷದ ಗ್ಯಾರಂಟಿ ಯೋಜನೆಗಳು ಹಾಗೂ ನಮ್ಮ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳು ಯಶಸ್ವಿಯಾಗಿದೆ ಎನ್ನುವುದಕ್ಕೆ ಇಂದಿನ ಉಪಚುನಾವಣೆಯ ಫಲಿತಾಂಶ ಸಾಕ್ಷಿ ಅಂತ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಶಿಗ್ಗಾವಿ, ಸವಣೂರು, ಸಂಡೂರು, ಚನ್ನಪಟ್ಟಣ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಭರ್ಜರಿಯಾಗಿ ಗೆಲುವು ಸಾಧಿಸಿದ್ದರ ಹಿನ್ನೆಲೆ ಇದೀಗ ಬಂಗಾರಪೇಟೆಯಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡಲಾಗಿದೆ. ವಿಮಲಾ ದೀಪಕ್, ನ್ಯೂಸ್ 5, ಬಂಗಾರಪೇಟೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಬಿಜೆಪಿಯ ಮೈತ್ರಿ ಏನಿತ್ತು ಬಾಯಿ ಬಾಯಿ ಸುಳ್ಳು ಪ್ರಚಾರ, ಅದೆಲ್ಲೋ ಸ್ವಲ್ಪ ಕ್ಲಿಕ್ ಆಗ್ಬಿಡ್ತು ಮೊನ್ನೆ ಬೈ ಎಲೆಕ್ಷನಲ್ಲಿ, ಇದರಲ್ಲಿ MP ಎಲೆಕ್ಷನಲ್ಲಿ. ಆದರೆ ಕರ್ನಾಟಕದಲ್ಲಿ ಮತದಾರ ಪ್ರಭುಗಳು ಕರ್ನಾಟಕದಲ್ಲಿ ಸಿದ್ದರಾಮಣ್ಣ ಬೇಕು, DK Shivakumar ಬೇಕು ಅಂತೇಳಿ ಇವತ್ತು ತೀರ್ಪು ಕೊಟ್ಟು ಮೂರನ್ನು ಗೆಲ್ಲಿಸಿದ್ದಾರೆ. ಬಹುಶಃ ಅರ್ಥ ಮಾಡ್ಕೋಬೇಕು ಕುಮಾರಣ್ಣವರು, ನಮ್ಮ ತಂದೆಯ ಸಮಾನರಾಗಿರ್ತಕ್ಕಂಥ ಗೌರವಾಯುತ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು ಕೂಡ ಅರ್ಥ ಮಾಡ್ಕೋಬೇಕು. ಇವತ್ತು ನೀವು ರಾಜಕಾರಣವನ್ನು ಮಾಡಿದ್ದೀರಿ. ಜನ ಇವತ್ತು ಗಿಮಿಕ್ಗೆ ನಮ್ಮ ಅನ್ಯಾಯವಾಗಿ ನಾವು ಮಾಡ್ತಕ್ಕಂಥದ್ದಕ್ಕೆ ಯಾವುದಕ್ಕೂ ಬೆಲೆ ಕೊಡೋದಿಲ್ಲ. ನಮ್ಮ ಜನಪರ ಕೆಲಸಗಳು, ನಮ್ಮ ಸೇವೆ ಇವತ್ತು ಬಹುಶಃ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ನಗರ ಬಹಳ ಪ್ರಮುಖವಾಗಿ ಕೈ ಹಿಡ್ದಿದೆ. ಯಾಕಪ್ಪ ಅಂದರೆ ನಗರದಲ್ಲಿ ಸನ್ಮಾನ್ಯ DK Shivakumar ಅವರು 3 ತಿಂಗಳಿಂದ ಏನು ಅಭಿವೃದ್ಧಿಯನ್ನು ಮಾಡಿದ್ರು, ಅದರೊಟ್ಟಿಗೆ ಹಿಂದೆ ಯೋಗೇಶ್ವರ್ ಅವರು ಕೂಡ ಸ್ವಲ್ಪ ಅಲ್ಲಿ ಕೆಲಸವನ್ನು ಮಾಡೋದ್ರಿಂದ ಇವತ್ತು ನಗರ ಯಥೇಚ್ಛವಾಗಿ ನಗರದಲ್ಲಿರ್ತಕ್ಕಂಥವರೆಲ್ಲ ಬುದ್ಧಿವಂತ ಮತದಾರರು, ಆ ಬುದ್ಧಿವಂತ ಮತದಾರ ತೀರ್ಪು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇದ್ರೆ ಮಾತ್ರ ಈ ರಾಜ್ಯಕ್ಕೆ ಭವಿಷ್ಯ, ಇಲ್ಲ ಅಂದರೆ ಇಲ್ಲ ಅಂತೇಳಿ ನಮಗೆ ತೀರ್ಪು ಕೊಟ್ಟು ಇವತ್ತು ಮೂರೂ ಭಾಗದಲ್ಲಿ ಕಾಂಗ್ರೆಸ್ ಅವರು ಗೆಲ್ಲಿಸಿದ್ದಾರೆ. ಅದೇ ಒಂದು ಮುಂದೆ ಕೂಡ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಪುರಸಭೆ ಎಲ್ಲ ಚುನಾವಣೆಯಲ್ಲಿ ಕೂಡ ನಾವು ಕಾಂಗ್ರೆಸ್ ಜೈ ಬೋರಿಯನ್ನು ಖಂಡಿತ ಬಾರಿಸ್ತೇವೆ. ನಮಗೆ ಬಳ್ಳಾರಿ ಗೆಲ್ತೀವಿ ಅಂತ 100ಕ್ಕೆ 100ರಷ್ಟಿತ್ತು. ಯಾಕಂದರೆ ಬಳ್ಳಾರಿಯಲ್ಲಿ ನಮ್ಮ ಸಂಡೂರಿನ ತುಕಾರಾಮರು ಸ್ಪರ್ಧೆ ಮಾಡಿ ಕ್ಷೇತ್ರವನ್ನು ಚೆನ್ನಾಗಿಟ್ಕೊಂಡಿದ್ರು, ಅಲ್ಲಿ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ಇತ್ತು. ಆದರೆ ಭಾಳ ಸಂತೋಷ ಇಲ್ಲಪ್ಪ ಅಂದರೆ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದಲ್ಲಿ ಈ ರಾಜ್ಯದಲ್ಲಿ ಬಹುಶಃ MLA ಚುನಾವಣೆಗೆ ಇಂಥ ಜಿದ್ದು ಎಂದೂ ಕೂಡ ನಡೆದಿರಲಿಲ್ಲ. ಗೌರವಾಯುತ ಮಾಜಿ ಪ್ರಧಾನಿಯಾಗಿರ್ತಕ್ಕಂಥ 93 ವರ್ಷದ ಸನ್ಮಾನ್ಯ ದೇವೇಗೌಡರು ಚುನಾವಣೆ ಪ್ರಚಾರಕ್ಕೆ ಬಂದಿದ್ದರು. ಈ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ, NDAದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು, ಸ್ವತಃ ನಿಖಿಲ್ ಅವರ ತಂದೆ ಆಗಿರ್ತಕ್ಕಂಥ ಕುಮಾರಣ್ಣವರು ಕೂಡ ಸುಮಾರು 15 ದಿನಗಳ ಕಾಲ ನನ್ನ ಮಗನನ್ನು ಗೆಲ್ಲಿಸಲೇಬೇಕು ಅಂತೇಳಿ ಪಣ ತೊಟ್ಟು ಅವರು ಅಲ್ಲಿ ಹಠವನ್ನು ಬಿದ್ದಿದ್ರು, ಗೆಲ್ಸೇ ಗೆಲ್ಸ್ತೀವಿ ಅಂತ. ಇದರೊಟ್ಟಿಗೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬರು, ಈ ಒಂದು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಅಶೋಕ್ ಅಣ್ಣವರು, ದೊಡ್ಡ ದೊಡ್ಡ ಮಹಾನ್ ನಾಯಕರು, ನಾವು NDA ಸಮ್ಮಿಶ್ರ ಆಗ್ಬಿಟ್ಟಿದ್ದೀವಿ, NDA ಬಾಯಿ ಬಾಯಿ ಆಗ್ಬಿಟ್ಟಿದ್ದೀವಿ, ಇನ್ನೇ ನಮಗೆ ಅಡ್ಡನೇ ಇಲ್ಲ ಅಂತ ಒಂದು ಕಡೆ ಕುಮಾರಣ್ಣ ಬೀಗ್ತಾ ಇದ್ರೆ, ಇನ್ನೊಂದು ಕಡೆ ಮಾಜಿ ಮುಖ್ಯಮಂತ್ರಿಗಳು, ಈಗ ಸಂಸದ ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಸುಪುತ್ರರನ್ನ ಅಲ್ಲಿ ಗೆಲ್ಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಯಾಕಪ್ಪ ಅಂದ್ರೆ ಕಾಂಗ್ರೆಸ್ನವ್ರ ಬಗ್ಗೆ ಬಹಳಷ್ಟು ಅಪಪ್ರಚಾರ ಮಾಡಿದ್ರು. ವಕ್ಫ್ ಆಸ್ತಿ ತಿನ್ಬಿಟ್ಟಿದ್ದಾರೆ, ಹಿಂದೂಗಳ ಆಸ್ತಿ ತಿನ್ಬಿಟ್ಟಿದ್ದಾರೆ ಅಂತೇಳಿ, ಹಿಂದೂಗಳ ಆಸ್ತಿ ಎಲ್ಲವನ್ನು ಕೂಡ ವಕ್ಫ್ ಬೋರ್ಡ್ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಅಪಪ್ರಚಾರ ಮಾಡಿದ್ರು. ಈ 5 ಗ್ಯಾರಂಟಿ.